ನಮಸ್ತೆ ವೀಕ್ಷಕರೇ, OM SHREE YouTube ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಕ್ಯೂಟಾಗಿರುವ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸನ್ನು ಅಪ್ಲೋಡ್ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಎನ್ಕರೇಜ್ ಮಾಡಿ. ತುಂಬ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸ್ ಚಾನಲ್ ಇದು. ಪ್ಲೀಸ್.
Hi, hello, hi, hello. ಹಾ, ಈಗ ನಾವು ಮಾಡ್ತಕ್ಕಂಥ ಚಟುವಟಿಕೆ ಹೆಸರು ಯಾವ್ದಪ್ಪ? ವೆರಿ ಗುಡ್, ಗುರುತಿನ ಚೀಟಿ. ನೋಡಿ, ಇಲ್ಲ ನಿಮ್ಮ ಹೆಸರಿನ ID ಕಾರ್ಡನ್ನ ನೀಟಾಗಿ ಇದತ್ತ ಜೋಡಿಸಿ ಹಾಕಿದೀವಿ. ನಿಮ್ಮ ನಿಮ್ಮ ಹೆಸರನ್ನ ನೀವು ಗುರುತಿಸಿ ID ಕಾರ್ಡನ್ನ ತೋರಿಸ್ಬೇಕು. ಓಕೆ, ಕೌಶಿಕ್, ನಿನ್ನ ID card ಯಾವ್ದು ತೋರಿಸ್ಬಾ, ಬೇಗ ಬಾ. ಕೌಶಿಕ್ ಬಾ ಬೇಗ. ಯಾವ್ದಪ್ಪ ನಿಂದ ID card? Very good, claps ಹಾಕ್ರಿ ಎಲ್ಲ. Next Bhimrao, very good. Next Dhruva, very good. Next Grahita, very good, claps ಹಾಕ್ರಿ ಎಲ್ಲ. ನೋಡಿ ಎಷ್ಟು ಕರೆಕ್ಟ್ ಜೋಡಿಸ್ತಿದ್ದಾರೆ. Next Mithun, very good. Next Shahan, Shahan ನಿಂದ ಯಾವ್ದು ID card? Very good, claps ಹಾಕ್ರಿ ಎಲ್ಲ. ನೋಡ್ರಿ ಮನ್ಸಾರ್, ನಿಂದ ಯಾವ್ದು ತೋರಿಸ್ಬಾ? ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಎಲ್ಲ. ನೆಕ್ಸ್ಟ್ ನಗೀನಾ, ತೋರ್ಸಪ್ಪ ನಿಂದ ID card ಯಾವ್ದು? ನಗೀನಾ, ನಿನ್ನ ಹೆಸರು ಯಾವ್ದು ನೋಡು, ಅದ ನಿಂದು? ಅಲ್ಲ, ಅದಲ್ಲ, ತಪ್ಪು. ಹಾ, ಅದು ಕ್ಲಾಪ್ಸ್ ಹಾಕ್ರಿ ಎಲ್ಲ. ನೆಕ್ಸ್ಟ್ ಕುಶಾಲ್, ನಿಂದ ಯಾವ್ದು? ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಎಲ್ಲ. ನೋಡಿ, ನಮ್ಮ ಅಂಗನವಾಡಿ ಮಕ್ಕಳು ಪ್ರತಿದಿನ ID ಕಾರ್ಡಿನ ಹೆಸರನ್ನ ಗುರುತಿಸಿ ಗುರುತಿಸಿ ಅಭ್ಯಾಸ ಮಾಡಿರೋದ್ರಿಂದ ಅವ್ರ ಹೆಸರನ್ನ ಬರ್ದಿರೋದನ್ನ ಗುರುತಿಸಿ ಅವರು ತೋರಿಸ್ತಿದ್ದಾರೆ ID ಕಾರ್ಡನ್ನ. ಹಾಗಾಗಿ ಪ್ರತಿದಿನ ತಪ್ಪದೆ ಈ ಒಂದು ಚಟುವಟಿಕೆಯನ್ನ ಮಾಡ್ತಾ ಹೋದ್ರೆ ಅವ್ರ ಹೆಸರನ್ನ ಆದಷ್ಟು ಬೇಗ ಅವರು ಬರೆಯೋದನ್ನು ಕೂಡ ಕಲಿತಾರೆ.